ಹೋಗ್ಬೇಕಾದ್ರೆ ಅರ್ಲಿ ಕಟ್ಟೆ ಇದು ಪ್ರೊವಕೇಟಿವ್ ಸ್ಪೀಚ್ ಹಿಂದಿನಿಂದಲೂ ಆಗಿದ್ದು ಪ್ರಯುಕ್ತ ಇಲ್ಲಿ ಸ್ವಲ್ಪ ಹೋರಾಟ ಆಗಿದೆ ಹೋರಾಟದಲ್ಲಿ ಪೊಲೀಸ್ ಇನ್ಸ್ಪೆಕ್ಟರ್ ಸ್ಟಾಫ್ ಇರೋದಾಗಿದೆ ಆಮೇಲೆ ಪೊಲೀಸರು ಮಧ್ಯಪ್ರವೇಶ ಮಾಡಿ ದಾಟಿ ಪ್ರಹಾರ ಮಾಡಿ ಎಲ್ಲರೂ ಚೆನ್ನಾಗಿ ಈ ಪ್ರಕರಣ ನಾಲ್ಕು ಎಫ್ಐ ಆರ್ಗಳು ದಾಖಲಾಗಿದೆ ಅದರಲ್ಲಿ ಮೂವತ್ತು ಜನನ ಈಗ ಅದು ಅರೆಸ್ಟ್ ಮಾಡಿ ಅದನ್ನು ಕೊಟ್ಟು ಮಾಡಿದ್ದೀವಿ ಈ ನಾಲ್ಕು ಪ್ರಕರಣದ ತನಿಖೆಗಳನ್ನು ನಾವು ಇನ್ನು ಮಾಡಬೇಕು ಅಂತ ಹೇಳಿದ್ವಿ ಮತ್ತು ಈಗ ದಾವಣಗೆರೆ ನಗರದಲ್ಲಿ ಪರಿಸ್ಥಿತಿ ನಿಯಂತ್ರಣದಲ್ಲಿದೆ ಮತ್ತು ಇದೇ ರೀತಿ ಇನ್ನೊಂದು ಸ್ವಲ್ಪ ದಿವಸ ಕಂಟಿನ್ಯೂ ಮಾಡಿ ನಂತರ ಈ ನಾಲ್ಕು ಜನ ಎಫ್ ಐ ಆರೋಪಿಗಳು ಅವರೆಲ್ಲ ಪತ್ತೆ ಮಾಡೋ ಕೆಲಸ ಸಿ ಸಿ ಟಿ ವಿ ಮೊಬೈಲ್ ಫುಟೇಜ್ಗಳು ಕೆಲವೆಲ್ಲ ಸಿಕ್ಕಿದಾವೆ ಪತ್ತೆ ಮಾಡಿ ಅವ್ರಿಗೆ ಅರೆಸ್ಟ್ ಮಾಡಿ ಅದಕ್ಕೆ ಕಂಪ್ಲೀಟ್ ಮಾಡ್ತೀವಿ ನನ್ನ ತಮ್ಮದು ಕೆಲವೊಂದು ಕಡೆ ಬಿಯರ್ ಬಾಟಲ್ಗಳೆಲ್ಲ ಸಂಗ್ರಹ ಮಾಡ್ ಬಂಪ್ ಅದರದ್ದು ಏನು ಕಂಡು ಬಂದಿಲ್ಲ ನಮಗೆ ಈಗ ಎಲ್ಲೂ ಕೂಡ ಆರ್ಸನ್ನಾಗಿ ಬೆಂಕಿ ಹೆಚ್ಚಿದಾಗಲಿ ಎಲ್ಲೂ ಕಂಡು ಬಂದಿಲ್ಲ ನಿನ್ನೆ ಈಗ ಯಾರು ಬಿಯರ್ ಬಾಟಲ್ ಇಟ್ಟಿದ್ರು ಅದೆಲ್ಲ ಸಿ ಸಿ ವಿ ಫುಟೇಜ್ ಸಿಕ್ಕಿದೆ ನಮಗೆ ಕೆಲವರಕ್ಕೆಲ್ಲ ಮೊಬೈಲ್ ಫುಟೇಜ್ಗಳು ಇದ್ದಾವೆ ಅದು ನೋಡಿ ಅವ್ರಿಗೆ ಐಡೆಂಟಿಫೈ ಮಾಡಿ ತೊಗೊಳೋದು ತಗೊಳ್ಳೋದು ಹೊರಗಡೆ ಇದುವರೆಗೆ ಅರ್ಧ ಮಾಹಿತಿ ಇಲ್ಲ ಸತೀಶ್ ಪೂಜಾರಿ ಅವರು ಸ್ಪೀಚ್ ಆಲ್ರೆಡಿ ಎಫ್ ಐ ಆರ್ ದಾಖಲಾಗಿದೆ ಅದ್ರ ಮುಂದೆ ಮುಂದಿನ ಕಾನೂನು ಪ್ರಕ್ರಿಯೆ ನಡೀತದೆ ಸರ್ ಅದೇ ರೀ ಅವರು ಈಗ ಕೆಲವರು ವಕೀಲರು ಬಂದು ಈಗ ಅದನ್ನೇ ಕಂಪ್ಲೇಂಟ್ ಮಾಡಿದ್ರು ನನ್ನ ಹತ್ರ ಕೂಡ ಅದು ಎಫ್ ಐ ಆರ್ ದಾಖಲಾಗಿದೆ ನಮ್ಮವ್ರ ಜೊತೆ ಮಾತಾಡಿ ಅದು ಏನು ಪ್ರಕ್ರಿಯೆ ಮಾಡಿದ್ದಾರೆ ಅದು ಸರಿಯಾಗಿ ಮಾಡಿದ್ದಾರೆ ಇಲ್ವ ನಾನು ವಿಚಾರ ಮಾಡಿ ಮುಂದಿನ ನಮ್ಮ ತಗೋತೀನಿ ಇದುವರೆಗೆ ಇಂಜುರ್ ಆಗಿದ್ರ ಬಗ್ಗೆ ಎಲ್ಲೂ ನಮ್ಗೆ ಮಾಹಿತಿ ಇಲ್ಲ ಆದರೂ ಮೌಲ್ವಿ ಒಬ್ರು ಕಂಪ್ಲೇಂಟ್ ಕೊಟ್ಟಿದ್ದಾರೆ ನನಗೆ ಕಿವಿ ಹತ್ರ ಗಾಯ ಆಗಿದೆ ಅಂತ ಅದೊಂದು ಐ ಆರ್ ಒಂದು ಆಗಿದೆ ಒಟ್ಟು ಮೂವತ್ತು ಜನ ಅರೆಸ್ಟ್ ಆಗಿದ್ದಾರೆ ಇನ್ನ ಐಡೆಂಟಿಫೈ ಮಾಡೋ ಪ್ರಕ್ರಿಯೆ ಈಗ ಟೀಮ್ಸ್ ನಮ್ದು ಸಿ ಸಿ ಟಿವಿ ಎಲ್ಲ ನೋಡಿ ಐಡೆಂಟಿಫೈ ಮಾಡ್ತಾ ಇದ್ದಾರೆ

ಅದೇ ರೀ ಅದನ್ನೇ ನಮ್ಮ ಮಾಡಿದ್ವಿ ಈಗ ಆಲ್ರೆಡಿ ಈಗ ಪ್ರತಿಷ್ಠಾಪನೆಗೊಂಡ ಗಣೇಶ ವಿಸರ್ಜನೆ ಮಾಡಬೇಕು ಲಾಸ್ಟ್ ವಿಸರ್ಜನೆ ಅಕ್ಟೋಬರ್ ಐದನೇ ತಾರೀಕು ಅಂತ ಹೇಳ್ತಾ ಇದ್ದಾರೆ ಅಕ್ಟೋಬರ್ ಐದಕ್ಕೆ ಎಲ್ಲ ಸೂಕ್ತ ಬಂದು ಮಾಡಿ ಎಲ್ಲವನ್ನು ಗೌರವಯುತವಾಗಿ ವಿಸರ್ಜನೆ ಮಾಡಲಿಕ್ಕೆ ಅವಕಾಶ ಮಾಡಿಕೊಡ್ತೀವಿ ಈಗ ಒಂದೊಂದು ಎಫ್ಐಆರ್ ಅಲ್ಲ ಈಗ ಎವ್ರಿಥಿಂಗ್ ಡಿಪೆಂಡ್ಸ್ ಆನ್ ಹೌ ಸಿಚುಯೇಷನ್ ಡೆವಲಪ್ಸ್ ಜನರಲ್ ಆಗಿ ಈಗ ಆ್ಯಸ್ ಆ ಡೇಟ್ ಪರಿಸ್ಥಿತಿ ಕಾಮಾಗಿದೆ ಬಟ್ ಈ ಪ್ರೊವೇಟಿವ್ ಸ್ಪೀಚು ಮತ್ತು ಈ ಕಲ್ಪ್ಟ ಮನಸ್ಸು ಜನಗಳ ಮನಸ್ಸು ಸರಿ ಇಲ್ಲ ಅಂತ ನನ್ನ ಅಭಿಪ್ರಾಯ ಅದು ಯಾವ ಅಭಿಪ್ರಾಯ ಜನಗಳದ್ದು ಮನಸ್ಸುಗಳನ್ನು ಯಾವ ರೀತಿ ಸರಿ ಮಾಡಬೇಕು ಪಿಷ್ಟು ಮಾಡಬೇಕು ಮಾಡಬೇಕಾ ಮಾಡಬೇಕು ಒಂದು ಸರಿ ಇದೆಲ್ಲ ತಾಣಗಾದ ತಕ್ಷಣ ನಾವು ಓಕೆ ಸ್ಪೀಚ್ ಆದಮೇಲೆ ಐನೂರು ಆರ್ನೂರು ಜನ ಒಟ್ಟಿಗೆ ಸೇರಿ ಮಾತಾಡಿದ್ರು ಮಾಹಿತಿ ಸ್ಪೀಚ್ ಕಟ್ಟಿ ಮಾತಾಡಿ ಸ್ಟೇಷನ್ ಇಲ್ಲ ಉತ್ತರ ಹೇಳಿದ್ರು ಎರಡನೇ ಸತೀಶ್ ಪೂಜಾರಿ ಇಟ್ಲಾಗೆ ಬಂದಿಲ್ಲ ಅಂದ್ರೆ ಇಷ್ಟು ಘಟನೆ ಆಗ್ತಿದ್ದಿಲ್ಲ ಸರ್ ಈ ಘಟನೆಗೆ ಏನು ಕಾರಣ ಆಯಿತು ಅದನ್ನ ಇನ್ವೆಸ್ಟಿಗೇಷನ್ ಮಾಡಕ್ಕೆ ನಾನು ಬೆಂಗಳೂರಿಂದ ಬಂದು ಇಲ್ಲಿ ಎಡಿ ಜನ ಆಟೋ ಕೂತ್ಕೊಂಡು ಫೋನಲ್ಲಿ ಕೇಳಿದ್ರೆ ಅರ್ಥ ಆಗೋದಿಲ್ಲ ಇದು ಸ್ಥಳೀಯವಾಗಿ ಬಂದು ಸ್ಥಳೀಯರಿಗೆ ನಾಲ್ಕೈದು ಜನ ಮಾತಾಡಿ ಲೋಕಲ್ ಪತ್ರಿ ಅವ್ರಿಗೆ ಅರ್ಥ ಆಗುತ್ತೆ ಅಂತ ನಾನು ಬಂದಿರೋದು ಪೂರ್ತಿ ಘಟನೆ ಬಗ್ಗೆ ಪೂರ್ತಿ ಮಾಹಿತಿ ಸಂಗ್ರಹ ಮಾಡಿ ನಾವು ಮತ್ತೆ ಡಿಪಾರ್ಟ್ಮೆಂಟ್ ಅಲ್ಲಿ ಏನು ಕ್ರಮ ತಗೋ ಕ್ರಮ ತಗೊಳ್ತೀವಿ ಶಾಂತಿ ಸಭೆಗೆ ಹೇಳಿದ್ರು ಶಾಂತಿ ಸಭೆಗೆ ಈಗ ಪರಿಸ್ಥಿತಿ ಕೆಲವು ಕಡೆ ಶಾಂತಿ ಸಭೆ ಫಾರ್ಮಾಲಿಟಿ ಅಂತರೂ ಕೆಲವು ಕಡೆ ಕಾಟಾಚಾರಕ್ಕೆ ಮಾಡಿದ್ದು ಉಂಟು ಕೆಲವು ಕಡೆ ಬಹಳ ಅರ್ಥಪೂರ್ಣವಾಗಿ ಮಾಡಿದ್ದು ಉಂಟು ಕೆಲವು ಕಡೆ ಅರ್ಥಪೂರ್ಣವಾಗಿ ಮಾಡಿದ್ದೆ ನಾವು ಯಾಕೆ ಪಾಸಿಟಿವ್ ಆಗಿ ಯಾಕೆ ನೋಡ್ಬೋದು ಶಾಂತಿ ಸಭೆಗಳು ನೀವು ಹೇಳಿದ ರೀತಿಯೂ ಕಾಟಾಚಾರವಾಗಿ ಕೆಲವು ಕಡೆ ಮಾಡಿದ್ದಾರೆ ಕೆಲವು ಸ್ಟೇಷನ್ಗಳಲ್ಲಿ ಕೆಲವು ಕಡೆ ಬಹಳ ಅರ್ಥಪೂರ್ಣವಾಗಿ ಮಾಡಿದ್ದಾರೆ ಹುಬ್ಬಳ್ಳಿನಲ್ಲಿ ಈಗ ತಾವು ಗಮನಿಸಿದಾಗೆ ಮಸೀದಿ ಮುಂದೆ ಗಣೇಶ ಮೆರವಣಿಗೆ ಬೇಕಾದ್ರೆ ಕವಲು ಹಾಕಿದ್ದಾರೆ ಅದೇ ರೀತಿ ಈದ್ ಮೆರವಣಿಗೆ ಮಸೀದಿ ಮುಂದೆ ಬಂದಾಗ ಅದೇ ಗಣೇಶ ಮಂಡ್ಯ ಬಂದಾಗ ಅವರು ಭಕ್ತಿ ಗೀತ ಹಾಕಿದ್ದಾರೆ ಚೆನ್ನಾಗಿ ಚೆನ್ನಾಗಿ ಹುಬ್ಬಳ್ಳಿ ಮಾಡಿದ್ದಾರೆ ಅದೇ ರೀತಿ ಎಲ್ಲ ಮಗ ಮಾಡಿದ್ರೆ ಯಾರಿಗೇನು ನಿನ್ನೆ ಘಟನೆಯಲ್ಲಿ ಕೆಲವೊಂದು ಬೀರ್ ಬಾಡ್ಲಿ ಸಂರಿದ್ರೆ ಪ್ರೀ ಪ್ಲಾನ್ ಅಂತ ನನಗೆ ಈಗಿರೋ ಮಾಹಿತಿ ಪ್ರಕಾರ ಪ್ರೀಪ್ಲಾನ್ ಅಂತ ನನಗೆ ಅನಿಸ್ತಾ ಇಲ್ಲ ಯಾಕಂದ್ರೆ ಅದು ಸಡನ್ ಪ್ರೊಮೊಕೇಶನ್ ತರ ಕಾಣ್ತಾ ಇದೆ ಸಡನ್ ಪ್ರೊಮೊಕೇಶನ್ ಯಾಕಾಯ್ತು ಅದನ್ನೆಲ್ಲ ಇನ್ವೆಸ್ಟಿಗೇಷನ್ ಮಾಡಿ ಮುಂದೆ